ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ಆರಾಧನಾಗ ಚಾಂದಿನಿ ಅವರು ಕಪಾಳಕ್ಕೆ ಬಾರಿಸ್ತಿದ್ದಾರೆ. ಅಂಥದ್ದು ಏನಾಗೋಯ್ತು ಈಗ? ಮದುವೆ ಏನು ನಿಂತೇ ಹೋಯ್ತಲ್ಲ, ಯಾವ ರೀತಿ ಒಂದು ಟ್ವಿಸ್ಟ್ ಸಿಗ್ತದೆ, ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೊಡ್ಡಪ್ಪನ ಮನಸ್ಸಿಗೆ ತುಂಬಾ ನೋವಾಗಿದೆ, ಅಂದರೆ ಕಾವ್ಯ ತಂದೆಗೆ ತುಂಬ ನೋವಾಗಿದೆ ಅನ್ನೋದು ಆರಾಧನಾಗೆ ಗೊತ್ತಾಗಿದೆ. Because Shivani ಅವರು ಕಾವ್ಯ ತಂದೆ ಮೇಲೆ ತುಂಬಾ ಪ್ರೆಷರ್ ಆಗ್ತಿದ್ದಾರೆ. ಮದುವೆ ಮುಹೂರ್ತದ ಒಳಗಡೆ ನಮಗೆ ವರದಕ್ಷಿಣೆ ಕೊಡಬೇಕು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ನಿಂತು ಹೋಗುತ್ತೆ ಅಂತ ಹೆದರಿಸ್ತಿದ್ದಾರೆ. ಅದಕ್ಕೋಸ್ಕರ ಮಗಳೇ ಜೀವ ಆಗಿರೋ ತಂದೆ ಮಗಳಿಗೋಸ್ಕರ ತಾನು ಇರ್ತಕ್ಕಂಥ ಮನೆಯೇ ಕೊಟ್ಬಿಡ್ತಿದ್ದಾರೆ. ಅಳಿಯನ ಹೆಸರಿಗೆ ಬರ್ಕೊಡೋ ನಿರ್ಧಾರ ಮಾಡಿದ್ದಾರೆ. ಈ ಒಂದು ನಿರ್ಧಾರ ಬೇಡ ಅಂತ ಆರಾಧನಾ ತುಂಬಾ ಅವಾಯ್ಡ್ ಮಾಡ್ತಾಳೆ. ಈ ಕಡೆ ಶಿವಾನಿ ಅವ್ರ ಜೊತೆ ಕೂಡ ಬಂದು ಮಾತಾಡ್ತಾಳೆ. ನೀವು ಮಾಡ್ತಿರೋ ತಪ್ಪು, ನಿಮಗೆ ಅಷ್ಟು ದುಡ್ಡಿದೆ, ಇದೆಲ್ಲ ಯಾಕೆ ಬೇಕಿತ್ತು? ಈ ವಿಶ್ವ ಕಾವ್ಯ ಅಕ್ಕಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ಅಂತ. ಏನದು ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಚಿಕ್ಕ ಮಗಳನ್ನ ಇಟ್ಕೊಂಡು ಬಂದು ಪಂಚಾಯಿತಿ ಮಾಡೋಕೆ ಬಂದಿದ್ದೀರಾ ನೀವು? ಈ ಮದುವೆನೇ ನಡೆಯೋದಿಲ್ಲ, ಏನಾದರೂ ನೀವು ಹೇಳಿದಾಗೆ ಮಾಡದೇ ಇದ್ರೆ ಅಂತ ಹೆದರಿಸ್ತಾರೆ. ಅಷ್ಟ್ರಲ್ಲಿ ಶಿ ಕಾವ್ಯ ಬರ್ತಾಳೆ. ಬಟ್ ಕಾವ್ಯಗೆ ಇಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಬಟ್ ಅಪ್ಪ ಸುಳ್ಳು ಹೇಳ್ಬಿಡ್ತಾರೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ತಿದ್ದೆ, ಅವರು ಕೂಡ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಿದ್ರು ಅಂತ. ಇದರಿಂದಾಗಿ ಅವಳಿಗೂ ಖುಷಿ ಆಗುತ್ತೆ. ಅಪ್ಪಂಗೆ ಯಾವಾಗಲೂ ಕೂಡ ನಂದೇ ಚಿಂತೆ. ಆದರೆ ಇವಾಗ ನೀವು ಹೇಳಿದ್ರಲ್ವ, ಖಂಡಿತ ಈಗ ಅವ್ರ ಮನಸ್ಸು ನಿರಾಳ ಆಗಿರುತ್ತೆ. ನಿಜವಾಗ್ಲೂ ಅತ್ತೆ, ನಿಮ್ಮಂಥ ಅತ್ತೆ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ. ಆದರೆ ಆರಾಧನಾ ಮನಸ್ಸಲ್ಲಿ ಇವ್ರಿಗೆ ಎಂಥ ಕೆಟ್ಟೋರು ಅಂತ ನಿಮಗೆ ಗೊತ್ತಿಲ್ಲ ಅಂತ ಅನ್ಕೋತಿದ್ದಾಳೆ. ಬಟ್ ಅವಳಿಂದ ಇದು ಯಾವುದನ್ನ ಕೂಡ ಒಪ್ಕೊಳ್ಳೋಕೆ ಆಗ್ತಿಲ್ಲ. ಈ ವಿಶ್ ಒಂದು ವಿಷಯನ ಕಾವ್ಯಂಗಿಗೆ ತಿಳಿಸೇ ಬಿಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಆದರೆ ಇಲ್ಲಿ ಸುಶಾಂತ್ ಕೂಡ ನಿಮ್ಮ ನಿರ್ಧಾರ ಸರಿಯಾಗಿದೆ, ಅವ್ರು ಏನು ಮಾಡ್ತಿದ್ದಾರೋ ತಪ್ಪು, ವರದಕ್ಷಿಣೆ ಕೇಳ್ತಿರೋದು ತಪ್ಪು, ತುಂಬ ತಪ್ಪು ನಡೀತದೆ. ಆದರೆ ಈ ವಿಷಯ ಏನಾದರೂ ಹೇಳಿಬಿಟ್ರೆ ಖಂಡಿತ ಎಲ್ಲ ಕೂಡ ಉಲ್ಟಾ ಆಗ್ಬಿಡುತ್ತೆ, ಮದುವೆ ನಿಂತೋಗುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ರು ಕೂಡ ಆರಾಧನಾ ಇಲ್ಲ ನಾನು ಹೇಳೇ ಹೇಳ್ತೀನಿ ಅಂತಾಳೆ. ಬಟ್ ಚಾಂದಿನಿ ಅವ್ರು ಬಂದದ್ದೆ, ಏನು ಮಾತು ಮಾಡ್ತಿದ್ಯಾ ಆರಾಧನಾ ನೀನು? ಈ ವಿಷಯ ಹೇಳೋದ್ರಿಂದ ಏನಾಗುತ್ತೆ ಅಂತ ಗೊತ್ತಾ? ಎಮೋಷ್ನಲ್ ಫುಲ್ ಆಗಬೇಡ, ನೀನು ವೆಡ್ಡಿಂಗ್ ಪ್ಲ್ಯಾನರ್ ಅಷ್ಟೇ, ಅಷ್ಟು ಕೆಲಸ ಮಾಡ್ಕೊಂಡು ಸುಮ್ಮನಿದ್ರೆ ಒಳ್ಳೇದಾಗತ್ತಾ? ಇಲ್ಲ ಅಂದರೆ ಖಂಡಿತ ಈ ಮದುವೆ ನಿಂತೋದ್ರೆ ನಮಗೆ ಪೇಮೆಂಟು ಬರಲ್ಲ. ಎಷ್ಟು ಡ್ರೀಮ್ ಇಟ್ಕೊಂಡಿದ್ವಿ ಈ ಒಂದು ಪ್ರಾಜೆಕ್ಟ್ ಮೇಲೆ, ಎಲ್ಲ ಕೂಡ ಸರ್ವನಾಶ ಆಗಿಬಿಡುತ್ತೆ. ನೀನೇ ದುಡ್ಡು ಹೊಂದಿಸಿ ಮಾಡ್ತಿರೋದು ಇದು, ಇದನ್ನು ನೀನೇ ಸ್ಪಾಯ್ಲ್ ಮಾಡಿಬಿಡ್ತೀಯ. ದಯವಿಟ್ಟು ಅರ್ಥ ಮಾಡ್ಕೊ, ನಿನಗೂ ಕೂಡ ದುಡ್ಡು ಬೇಕು, ಸುಶಾಂತ್ಗೂ ಒಂದು ಲಕ್ಷ ಬೇಕು, ನಮಗೂ ಎಲ್ಲ ದುಡ್ಡು ಬೇಕು, ಇದೆಲ್ಲ ಕೂಡ ಈ ಪ್ರಾಜೆಕ್ಟ್ ಮೇಲೆ ನಿಂತಿದೆ, ಅರ್ಥ ಮಾಡ್ಕೊ ಅಂತ. ನಂತರ ಈ ಕಡೆ ಪುಷಿ ಹಾಗೆ ನಿಮ್ಮ ಇಬ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಆರಾಧನಾ ಹಾಗೆ ಸುಶಾಂತ್ ನಮ್ಮನ್ನು ಪ್ರೀತಿಸೋದಿಲ್ಲ ಅಂತ. Because Sushant ಮನಸ್ಸಲ್ಲಿ ಆರಾಧನಾ ಇದ್ದಾಳೆ ಅನ್ನೋ ಸತ್ಯವನ್ನು ಸುಶಾಂತೆ ನಿಮ್ಮ ಮುಂದೆ ಹೇಳ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಿದ್ದೆ ಪುಷಿ ಕೂಡ ಅಪ್ಸೆಟ್ ಆಗ್ತಿದ್ದಾರೆ. ಆದರೆ ಈ ಒಂದು ವಿಷಯನ ಹೇಳೋಣ ಅಂತ ಆರಾಧನೆಗೆ ಮುಂದಾಗಿದ್ದ ಸುಶಾಂತ್ ಹಿಂದೆ ಸರಿತಾರೆ. Because ಸುಶಾಂತ್ಗೆ ಒಂದು ವಿಷಯ ಗೊತ್ತಾಗಿದೆ, ಆರಾಧನಾ ಬದುಕಲ್ಲಿ ಏನು ಅಲ್ಲೋಲ ಕಲ್ಲೋಲ ಆಗಿದೆಯೋ, ಅವ್ರ ತಂದೆನ ಫ್ರೆಂಡ್ನ ಕಳ್ಕೊಂಡಿದ್ದಾರೋ, ಅದಕ್ಕೆ ಕಾರಣ ನಾನು ಮತ್ತು ನನ್ನ ತಂದೆ.
ನನ್ನ ತಂದೆ ಗೊತ್ತಿಲ್ಲ, ಆದರೆ ನಾನಂತೂ ತಪ್ಪು ಮಾಡಿಲ್ಲ. ಆದರೆ ಅವ್ರ ಕಣ್ಣಿನ ದೃಷ್ಟಿಯಲ್ಲಿ ನಾನೇ ಕ್ರಿಮಿನಲ್ ಆಗಿದ್ದೀನಿ. ಏನು ಮಾಡಲಿ ಅವರು? ಅವರು ಸುಶಾಂತ್ನ ಖಂಡಿತ ಒಪ್ಕೊಳ್ಳಲ್ಲ, ರಾಜ್ನ ಒಪ್ಕೊಂಡ್ರು ಕೂಡ ಖಂಡಿತ ನನ್ನ ಪ್ರೀತಿ ನನಗೆ ಸಿಗೋದಿಲ್ಲ. ಯಾಕೆ ದೇವ್ರೆ ಯಾವಾಗಲೂ ಕೂಡ ಇದೇ ರೀತಿ ಮಾಡ್ತೀಯಾ? ಆರಾಧನವರು ನನ್ನ ತಂದೆ ಕೊಂದಿದ್ದು ಅಂತ ಎಷ್ಟೆಲ್ಲ ದ್ವೇಷ ಮಾಡ್ತಿದ್ರು. ಅವರ ಜೀವನ ಈ ರೀತಿ ಆಗೋದಕ್ಕೆ ಅವರೇ ಕಾರಣ ಅಂತ ಅಂದ್ಕೊಂಡಿದ್ರು. ಆದರೆ ಅದು ನನ್ನ ತಂದೆನೇ ಆಗಿದ್ದಾರಲ್ಲಪ್ಪ, ಏನು ಮಾಡ್ಕೊಳ್ಳಿ ಅಂತ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ, ಮದುವೆ ಸಂಭ್ರಮ ಮೇಳೈಸ್ತದೆ. ಎಲ್ಲರೂ ಕೂಡ ಅವರ ವರ್ಕಲ್ಲಿ ವಿಶ್ ಬ್ಯುಸಿ ಆಗಿದ್ದಾರೆ. ಈ ಕಡೆ ಕಾವ್ಯ ಕೂಡ ಶಾಸ್ತ್ರಕ್ಕೆ ರೆಡಿಯಾಗಿ ಹೋಗಿ ಬಸವಣ್ಣ ಮೇಲೆ ನಿಂತ್ಕೊಂಡಿದ್ರೆ ಈ ಕಡೆ ಪಾಡು ಪಡ್ತಿದ್ದಾರೆ. ಶಿವಾನಿ ಅವ್ರು ಬಂದು ಏನು ಮದುವೆ ಮುಹೂರ್ತ ಮುಗಿಸ್ಬಿಟ್ಟು ಕೈ ಕೊಟ್ಬಿಡೋಣ ಅಂದ್ಕೊಂಡಿದ್ದಾರ ಅಂತ ಕೇಳ್ತಿದ್ರೆ, ಇಲ್ಲ ಬಂದ್ಬಿಡ್ತಾರೆ, ಕಳಿಸಿದ್ದೀನಿ, ಪತ್ರ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಆರಾಧನಾ ಆ ಒಂದು ಫೈಲ್ನ ತಂದು ಕೊಡ್ತಾಳೆ. ಬೇಕಿದೆಯಾ ದೊಡ್ಡಪ್ಪ ಇದೆಲ್ಲ, ಅಕ್ಕನಿಗೆ ಹೇಳಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ ಅಂತ. ನೋಡಮ್ಮ, ನಿಜ ಹೇಳ್ತಿದ್ದೀನಿ, ನನ್ನ ಮಗಳು ಇಂಪಾರ್ಟೆಂಟ್ ನನಗೆ. ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ನಮ್ಮ ಕಾವ್ಯಾಗೆ ಗೊತ್ತಾಗಬಾರ್ದು, ಮಾತು ಕೊಡು ಅಂತ ಹೇಳಿ ಮಾತು ತಗೋತಾರೆ. ನಂತರ ಈ ಕಡೆ ಬಂದಿದ್ದೆ ನೋಡಿ, ಇದು ನನ್ನ ಪೂರ್ವಿಕರಿಂದ ಬಂದಂಥ ಒಂದೇ ಒಂದು ಆಸ್ತಿ, ನನಗಿದ್ದದ್ದು ಎರಡೇ ಆಸ್ತಿ, ಒಂದು ನನ್ನ ಮಗಳು, ಒಂದು ಈ ಮನೆ. ಅದನ್ನೇ ನಿಮಗೆ ಕೊಡ್ತಿದ್ದೀನಿ, ನನ್ನ ಮಗಳನ್ನ ನಿಮ್ಮ ಮನೆಗೆ ಕಳಿಸ್ತಿದ್ದೀನಿ, ನಿಮ್ಮ ಮಗನಿಗೆ ದಾರ ಇಟ್ಟು ಕೊಡ್ತಿದ್ದೀನಿ, ದಯವಿಟ್ಟು ಎರಡನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋತೀರಾ ಅಂತ ನಂಬ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇದು ಎಲ್ಲವನ್ನ ಕೂಡ ನೋಡ್ದಂಥ ಆರಾಧನೆಗೆ ಸಹಿಸೋಕ್ಕಾಗ್ತಿಲ್ಲ. ಈ ಕಡೆ ಶಿವಾನಿಯವರು ಪತ್ರನ ಕೊಟ್ಟು ನನ್ನ ಮಗನಿಗೆ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತಾರೆ. ಟ್ರಾನ್ಸ್ಫರ್ ಕೂಡ ಮಾಡಿಕೊಡ್ತಾರೆ. ನಂತರ ಈ ಕಡೆ ಕಾಂತರಾಜ್ ಅಂಕಲ್ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ಕಾವ್ಯ ತಂದೆ ಅದನ್ನು ನೋಡೋಕ್ಕಾಗ್ತಿಲ್ಲ, ಯಾಕಿಷ್ಟೆಲ್ಲ ಕಣ್ಣೀರು ಹಾಕ್ತಿದ್ದಾರೆ, ಇದಕ್ಕೆ ಹೇಳಿದ್ದು ಇದಕ್ಕೆಲ್ಲ ಒಪ್ಕೋಬೇಡಿ, ಅಕ್ಕಂಗೆ ಹೇಳೋಣ ಅಂತ ಅಂತಿದ್ದಾಗೆ, ಬೇಡ ಆರಾಧನ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ವಿಷಯ ಹೇಳಬಾರ್ದು, ನನಗೇನೂ ಕೂಡ ನೋವಾಗಿಲ್ಲ, ಸುಮ್ಮನೆ ಡಸ್ಟ್ ಬಿದ್ದಿದೆ ಅಷ್ಟೇ, ನೀನೇ ವಿನಾಕಾರಣ ಏನೇನೋ ಅನ್ಕೋತಿದ್ಯಾ ಅಂತ ಹೇಳಿ ಸುಳ್ಳು ಹೇಳ್ತಾರೆ ಕಾಂತರಾಜು ಅವರು. ನಂತರ ಈ ಕಡೆ ಇಲ್ಲ ಆರಾಧನಾ, ಏನು ಮಾಡೋಕೆ ಹೊರಟಿದ್ಯಾ, ಸ್ವಾರ್ಥಿಯಾಗಿ ದುಡ್ಡುಗೋಸ್ಕರ ಒಂದು ಎಮೋಷ್ನಲ್ ಜೊತೆ ಆಟ ಆಡ್ತಿದ್ಯಾ, ಇಷ್ಟು ಎಮೋಷ್ನಲ್ ಆಗಿದ್ದೆ ನೀನು, ಅಂಥದ್ರಲ್ಲಿ ಇಷ್ಟೊಂದು ಪ್ರಾಕ್ಟಿಕಲ್ ಆಗಿದೆಯಲ್ಲ, ನೀನಂದ ಎಷ್ಟು ಮನ್ಸುಗಳಿಗೆ ನೋವಾಗಿದೆಯೋ ನೋವಾಗುತ್ತೋ ಏನೋ. ಜೊತೆಗೆ ಕಾವ್ಯ ಅಕ್ಕಗೆ ಮೋಸ ಆಗ್ತದೆ. ಕಾವ್ಯ ಅಕ್ಕ ತಪ್ಪು ತಿಳ್ಕೊಂಡಿದ್ದಾರೆ ಅವ್ರ ಅತ್ತೆ ಬಗ್ಗೆ. ಅವ್ರಿಗೆ ಖಂಡಿತ ವಿಷಯ ಗೊತ್ತಿಲ್ಲ, ಆ ವಿಷಯ ಗೊತ್ತಾದರೆ ಖಂಡಿತ ಅವ್ರಿಗೆ ಮದುವೆ ಕೂಡ ಒಪ್ಕೊಳ್ಳೋದಿಲ್ಲ. ಅಕ್ಕಂಗೆ ಮೋಸ ಆಗಬಾರ್ದು, ಅವ್ರು ಒಳ್ಳೆಯವ್ರನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ನನ್ನ ಸ್ವಾರ್ಥಿ ಅಲ್ಲ, ನನಗೋಸ್ಕರ ಇನ್ನೊಬ್ರು ಜೀವನನ ಹಾಳು ಮಾಡೋದಿಲ್ಲ ಅಂತ ಅಂದ್ಕೊಂಡು ನಿರ್ಧಾರ ಮಾಡಿ ಮಂಟಪದ ಹತ್ರ ಹೋಗೇ ಬಿಡ್ತಾಳೆ. ಅಷ್ಟರಲ್ಲಿ ಫೋನಲ್ಲಿ ಮಾತಾಡ್ತಿದ್ದ ಚಾಂದಿನಿ, ಸುಶಾಂತ್, ರಾಹುಲ್ ಎಲ್ಲ ಕೂಡ ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಾರೆ. ಫೈನಲಿ ಹೇಳೇ ಬಿಡ್ತಾಳೆ ಆರಾಧನಾ ಕಿವಿಯಲ್ಲಿ ಕಾವ್ಯಾಗ. ಈ ವಿಷಯ ಕೇಳಿದೆ ಕಾವ್ಯ ಶಾಕ್ ಆಗಿದ್ದಾಳೆ, ಸ್ಟನ್ ಆಗಿದ್ದಾಳೆ. ನಂತರ ಹಾಗೆ ಎಲ್ಲ ಶಾಸ್ತ್ರಗಳನ್ನ ಕೂಡ ತುಂಬ ಮಂಕಾಗಿ ಮಾಡ್ತಿದ್ದಾರೆ. ಎಲ್ಲ ಜನಗಳು ಕೂಡ ಸೇರ್ಕೊಂಡಿದ್ದಾರೆ. ನಂತರ ಅಪ್ಪ ಕೂಡ ಬರ್ತಾರೆ. ಮಗಳನ್ನ ಮದುವೆನ ನೋಡಿ ಕಣ್ ತುಂಬಿಸ್ಕೊತಿದ್ದಾರೆ. ಆದರೆ ಅಪ್ಪನ ನೋಡಿ ಕಣ್ ತುಂಬಿಸ್ಕೊತಿರೋದು ಕಾವ್ಯ. ಅಪ್ಪ ಎಷ್ಟೆಲ್ಲ ನೋವಿಟ್ಕೊಂಡು ಕೂಡ ನನ್ನ ಮುಂದೆ ಗೊತ್ತಾಗಬಾರ್ದು ಅಂತ ನಗ್ನಗ್ತಾ ಇದ್ದೀರಾ ಅಪ್ಪ ಅಂತ ಅನ್ಕೊಂಡಿದ್ದೆ. ಈ ಕಡೆ ದಾರೆ ಎರೆದು ಕೊಡೋಕೆ ಹಾಲು ಕೊಡು ಉಯ್ಯೋಕೆ ಮುಂದಾಗ್ತಿದ್ದಾರೆ ತಂದೆ. ಈ ಒಂದು ಆಗ್ಬಿಟ್ರೆ ಸಾಕು ಮದುವೆ ಆದಂತೆ ಅಂತ ಹೇಳ್ತಿದ್ದಾಗೆ ಕೈಲಿದ್ದಂತಹ ಆ ಒಂದು ಕಾಯನ್ನು ಬಿಟ್ಟು ಫೈನಲಿ ಹಾರನ ತೆಗೆದು ಶಿವಾನಿ ಬಳಿಗೆ ಬರ್ತಾರೆ. ಈ ಕಡೆ ಎಲ್ಲರೂ ಕೂಡ ಸಾಕ್ಷಿ ಆಗಿದ್ದಾರೆ ಈ ಒಂದು ಘಟನೆ ನಡೀತಿರುವುದಕ್ಕೆ. ನಂತರ ಈ ಕಡೆ ಶಿವಾನಿ ಅವರು, ಏನಿದು, ಏನು ಮಾತಾಡೋಕೆ ಬಂದಿದ್ಯಾ ನೀನು ಇಲ್ಲಿ ಅಂತಾಗ ನಮ್ಮಪ್ಪನ ಹತ್ರ ವರದಕ್ಷಿಣೆ ಕೇಳಿದ್ರ. ವರದಕ್ಷಿಣೆ ಕೊಡಲಿಲ್ಲ ಅಂದರೆ ಈ ಮದುವೆ ಆಗೋದಿಲ್ಲ ಅಂತ ಹೆದರ್ಸಿದ್ರ. ನಮ್ಮಪ್ಪ ಆ ಮನೇನ ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ರು, ಅಂಥ ಮನೇನ ನೀವು ನಿಮಗೆ ಬರ್ಸ್ಕೊಂಬಿಟ್ರ, ಏನು ಅನ್ಕೊಂಡಿದ್ರ, ಇದು ಯಾವುದು ಕೂಡ ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡ್ದೆ ಹಸುಮಣೆ ಮನೆಯಲ್ಲಿ ಹೋಗಿ ಮದುವೆ ಆಗುವ ಅಂತ ಶಿವಾನಿಯವರು ಹೇಳ್ತಿದ್ರ. ಇಲ್ಲ, ನನಗೆ ಇಂಥ ಕೆಟ್ಟವ್ರು ಕಂಡ್ರೆ ಆಗೋದಿಲ್ಲ, ಇಂಥ ಕೆಟ್ಟವ್ರ ಸಹವಾಸ ಕೂಡ ನನಗೆ ಬೇಕಾಗಿಲ್ಲ. ನಾನು ನಿರ್ಧಾರ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ, ನನ್ನ ಮತ್ತು ವರುಣ್ ಮದುವೆ ಮುಗ್ದೋಯ್ತು ಅಂತ ಹೇಳಿ ಆರನ ಕೊಟ್ಟು ಅಲ್ಲಿಂದ ಆರಾಧನಾಗೆ thanks ಹೇಳಿ ಅಪ್ಪನ ಕರ್ಕೊಂಡು, ಅಪ್ಪ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಇಲ್ಲಪ್ಪ ದಯವಿಟ್ಟು ಫೋರ್ಸ್ ಮಾಡಬೇಡಿ, ನಾನು ಆರಾಮಾಗಿರಬೇಕು ತಾನೇ ಅಂತ ಹೇಳಿ ಫೈನಲಿ ಹೊರಟು ಬಂದೇ ಬಿಡ್ತಾರೆ. ಮದುವೆ ನಿಂತೇ ಹೋಗುತ್ತೆ. ಇದರಿಂದಾಗಿ ಅಪ್ಸೆಟ್ ಆಗಿದ್ದಾರೆ ಕ್ರೂ ಮೆಂಬರ್ಸ್ ಎಲ್ಲರೂ ಕೂಡ. ನಂತರ ಈ ಕಡೆ ಶಿವಾನಿ ಅವರ ಹತ್ರ ಬಂದು, madam I am really sorry, ನಮ್ಮ ಹುಡುಗಿಯಿಂದ ಕೂಡ ಪ್ರಾಬ್ಲಮ್ ಆಯಿತು, ದಯವಿಟ್ಟು ಕ್ಷಮಿಸಿ, ಜೊತೆಗೆ ಆಗಿರೋ ಖರ್ಚನ್ನ ತುಂಬಿಕೊಡಿ, ನಾವು ಎಷ್ಟು ಖರ್ಚು ಮಾಡಿದ್ದೀವೋ ಅದೆಲ್ಲವನ್ನ ಕೂಡ ಟೈಮ್ ಆಯಿತು, ಸೆಟಲ್ ಮಾಡಿಬಿಡಿ, ನಾವು ಎಲ್ರಿಗೂ ಕೂಡ ಕೊಡಬೇಕು ಅಂತಂದರೆ ಏನು ಸೆಟಲ್ ಮಾಡಬೇಕಾ, ಯಾವ ಖುಷಿಗೆ? ನನ್ನ ಮಗನ ಮದುವೆ ಎಷ್ಟು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಮದುವೆ ಗ್ರ್ಯಾಂಡಾಗಿ ಆಗೋದಲ್ಲ, ಮದುವೆ ಕೂಡ ನಿಂತು ಹೋಯಿತು. ನನಗೆ ಎಷ್ಟು ಸಂಕಟ ಆಗಿದೆ, ಇದಕ್ಕೆಲ್ಲ ಕಾರಣ ಯಾರು ಅಂತ ಅಂದ್ಕೊಂಡಿದ್ಯಾ? ನಿನ್ನ ಕ್ರೂ ಮೆಂಬರ್ ಆರಾಧನಾ, ಅವಳ ಹತ್ರನೇ ಹೋಗಿ ಕೇಳು, ಅವಳ ಹತ್ರನೇ ದುಡ್ಡು ಇಸ್ಕೊ, ಯಾವುದೇ ಕಾರಣಕ್ಕೂ ನಾವಂತೂ ನಿಂಗೆ ದುಡ್ಡು ಕೊಡೋದಿಲ್ಲ, ಮುಗೀತು ಅಂತ ಹೇಳ್ತಿದ್ದಾರೆ. ಇದರಿಂದ ಚಾಂದಿನಿ ಅಪ್ಸೆಟ್ ಆಗಿದ್ದಾರೆ. ಈ ಕಡೆ ಆರಾಧನಾ ಕೆನ್ನೆಗೆ ಬಾರಿಸ್ತಿದ್ದಾರೆ. ನಾನು ಏನು ಹೇಳಿದೆ ಬಟ್ ನೀನೇನು ಮಾಡಿದೆ, ನಾನು ಹೇಳಿದ್ದೆ ಅಲ್ವಾ ಇದೆಲ್ಲ ಬೇಡ ಹೊಸಾಬರಿ ಅಂತ, ವರ್ಕ್ ಮಾಡು, ನೀನು ವರ್ಕ್ ಮಾಡ್ಕೊಂಡು ಇರಬೇಕಿತ್ತು, ಅದನ್ನು ಬಿಟ್ಟು ಅವ್ರನ್ನ ತಲೆ ಮೇಲೆ ಯಾಕೆ ಹೊತ್ಕೊಳಕ್ ಹೋದೆ, ಇವತ್ತು ಎಂಥ ಕಷ್ಟ ಅನುಭವಿಸ್ತಿದ್ದೇವೆ ನಾವು ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹೇಳ್ತಿದ್ರ ಮೇಡಮ್ ನೀವು ಅಂದಾಗ, ಹೌದು ದುಡ್ಡು ಕೇಳೋಕೆ ಹೋಗಿದ್ದಕ್ಕೆ ಏನಂದ್ರು ಗೊತ್ತಾ, ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋದಿಲ್ಲ, ಏನು ಮದುವೆ ಆಗಿದೆಯೋ ದುಡ್ಡು ಕೊಡೋದಕ್ಕೆ ಬೇಕು ಅಂದರೆ ಆ ನಿಮ್ಮ ಆರಾಧನಾ ಇದ್ದಾಳಲ್ಲ ಅವಳ ಹತ್ರ ಹೋಗಿ ರಿಕವರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಏನು ಹೇಳ್ತಿದ್ರ ಮೇಡಮ್ ನೀವು ಅಂದಾಗ, ನಾನು ಹೇಳಿದ್ದೆ ಅಲ್ವಾ ಇದೆಲ್ಲ ಬೇಕಿತ್ತ ನನಗೆ, ಮದುವೆಗೆ ಬಂದೆ ಮಾಡಿಸ್ದೆ ಹೋದೆ ಅಂತ ಇರಬೇಕಿತ್ತು, ಅವ್ರದ್ರಲ್ಲೆಲ್ಲ ಇನ್ವಾಲ್ವ್ ಆಗಿ ಈ ರೀತಿಯು ಎಲ್ಲ ಮಾಡಿ ಹಂಗಾಮ ಕ್ರಿಯೇಟ್ ಮಾಡಬೇಕಾಗಿತ್ತ, ಈಗ ಏನಾಗಿದೆ ಹೇಳು, ನಿನಗೆ ಯಾವ ದುಡ್ಡು ಕೂಡ ಇಲ್ಲ, ಸುಶಾಂತ್ಗೂ ಇಲ್ಲ, ಯಾವ ಕ್ರೂ ಮೆಂಬರ್ಸ್ಗೂ ಇಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಕ್ಕೆ ಏನು ಫಲ ಸಿಕ್ತು, ಯಾವ ದುಡ್ಡು ಸಿಕ್ತು ಅವ್ರಿಗೆ, ಫಲ ಏನು ಸಿಕ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಆರಾಧನೆಗೆ ಯಾವ ಉತ್ತರಗಳು ಕೂಡ ಸಿಗ್ತಿಲ್ಲ. ಈ ಕಡೆ ಸಾರ ಸೋಲಿದ್ ಸೋತು ಹೋಗ್ಬಿಟ್ಟೆ ಅಂತ ಅನ್ಕೊಂಡಿದ್ರು, because Rahul ಆರಾಧನಾ ಜೊತೆ ಸೇರ್ಕೊಂಡು ಸಾರಾಗೆ ಹಿಂದೇಟು ಹಾಕಿದ್ರು. ಆದರೆ ಫೈನ್ ಆದರೆ ಫೈನಲಿ ಯಶಸ್ಸು ಸಿಗ್ತಾ ಇರೋದು ಸಾರಾಗನೇ. ಮದುವೆ ಅವರು ಪ್ಲ್ಯಾನ್ ಮಾಡಿ ಮದುವೆ ನಿಂತು ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ವಿಧಿ ಆಟನೇ ಮದುವೆನ ನಿಲ್ಲಿಸುವ ಹಾಗೆ ಮಾಡಿಬಿಡ್ತು. ಹೀಗಾಗಿ ಆಲ್ಮೋಸ್ಟ್ ಗೆಲುವು ಅನ್ನೋದು ಸಿಕ್ಕಿದ್ದು ಅವ್ರಿಗೆ ಮಾತ್ರ. ಹಾಗಿದ್ರೆ ಮುಂದೆ ಏನಾಗುತ್ತೆ ಇಲ್ಲಿ? ಸುಶಾಂತ ಪ್ರತಿ ಕ್ಷಣ ಅವನ ಪ್ರೀತಿ ಸತ್ತು ಹೋಗ್ತದೆ, ಸತ್ತೋಗ್ಬಿಡುತ್ತೆ ಅನ್ನೋ ನೋವು. ನಂತರ ಈ ಕಡೆ ಆರಾಧನಾಗೆ ಹೇಗಾದರೂ ಮಾಡಿ ಅಮ್ಮನ ಆಪ್ರೇಷನ್ ಮಾಡಿಸ್ಬೇಕು, ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ದುಡ್ಡು ಬೇಕು, ಎಲ್ಲೂ ಕೂಡ ದುಡ್ಡು ಸಿಗ್ತಾ ಇಲ್ಲ, ಏನು ಮಾಡಲಿ ಅನ್ನೋ ನೋವು. ಆ ಕಡೆ ಅಮ್ಮಗೆ ನಾನು ಶಿವಶಂಕರ್ ಮಗಳು ಬದುಕಿದಾಳೆ ಅಂದರೆ ಖಂಡಿತ ಗೊತ್ತಾಗ್ಬಿಡ್ಬೋದು, ಆ ಶಿವನ ಮಗಳಿಗೆ ಎಲ್ಲ ವಿಷಯ ಗೊತ್ತಿರ್ಬೋದು ನಾನೇ ಅಂತ ಖಂಡಿತ ಭಯ ಪಡ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೋದು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.